ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ತುಂಬ ನೋವಲ್ಲಿ ಇದ್ದೀರಾ, ಗಣೇಶನ ಪ್ರಾರ್ಥನೆ ಮಾಡಿ. ನಿಮಗೆ ಏನು ಸಂದೇಶನ ಅವರು ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಮನಸ್ಸೊಳಗೆ ಏನು ಸಂದೇಶನ ಕೊಡ್ತಾ ಇದ್ದೀರಾ ಅಂತ. Thank you. ಕೆಲವರಲ್ಲಿ ತುಂಬ ಜವಾಬ್ದಾರಿ ಇರ್ಬೋದು. ತುಂಬ ಜವಾಬ್ದಾರಿಯಿಂದ ಯಾರೆಲ್ಲ ಇದ್ದೀರಾ, ಅವರು ತುಂಬಾ ನೋವು ಪಡ್ತಾ ಇರುವಂಥದ್ದು, ಅಂದರೆ ತುಂಬ ಕಷ್ಟಪಡ್ತಾ ಇರುವಂಥದ್ದು. ಮತ್ತು ಕೆಲವರು ಇಲ್ಲಿ ಸಡನ್ನಾಗಿ ಏನೋ ಒಂದು ಚೇಂಜಸ್ ಆಗುವಂಥದ್ದು, ಅಂದರೆ ನಿಮ್ಮ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಪ್ರೆಷರಿಂದ ಯಾವುದೋ ಒಂದು ವಿಚಾರವಾಗಿ ನಿಮ್ಮ ತಲೆಕೀಳ ಆಗಿರುವಂಥದ್ದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ತುಂಬ ಪೇಯ್ನಲ್ಲಿ ಇದ್ದೀರ, ಏನು ಮಾಡಬೇಕು ಅಂತ ಗೊತ್ತಾಗ್ದೇನೂ ಕೂಡ ಇರುವಂಥದ್ದು ಇದರಲ್ಲಿದೆ. ತುಂಬ ಫೈನಾನ್ಷಿಯಲಿ ಆಗಿಯೇ ಕೂಡ ಇಲ್ಲಿ ತುಂಬ ಪ್ರಾಬ್ಲಮ್ಸ್ಗಳನ್ನು ನೋವಿಂದ ಇರ್ಬೋದು. ಕೆಲವರು ತುಂಬ ಪ್ರಾಬ್ಲಮ್ಸ್ಗಳನ್ನು ಎದುರಿಸ್ತಾ ಇರುವಂಥದ್ದು, ಕೆಲವರು ಸಾಲಗಳನ್ನು ಕೊಟ್ಟಿರುವಂಥದ್ದು, ಅದರಿಂದ ನಿಮಗೆ ವಾಪಸ್ ಬರದೇ ಇರುವಂಥದ್ದು ಕೂಡ ಇಲ್ಲಿ ಇದೆ. ಎಲ್ಲೋ ನೀವು ನೀವು ತಗೋಬೇಕಾಗಿರುವಂಥ ಎನರ್ಜಿ, ಆ್ಯಕ್ಷನ್ ನಿಮ್ಮ ಜೊತೆ ಇಲ್ಲದೆ ಇರುವಂಥದ್ದು, ನಿಮ್ಮ ಪವರ್ ಉಲ್ಟಾ ಆಗಿರುವಂಥದ್ದು ಇದೆ. ನೀವು ಮಾಡಿರುವಂಥ ಪ್ಲ್ಯಾನ್ಗಳು ಉಲ್ಟಾ ಆಗಿರುವಂಥದ್ದು ಇಲ್ಲಿ ತುಂಬಾ ಕಾಣಿಸ್ತಾ ಇರುವಂಥದ್ದು. ಮತ್ತು ನೀವು ತಕ್ಕ ಕೆಲಸ ಮಾಡ್ತಾ ಇದ್ದೀರಾ, ನೀವು ಅದ್ರ ತಕ್ಕ ಪ್ರತಿಫಲ ಕೂಡ ಸಿಗ್ತಾ ಇಲ್ಲ. ಫೈನಾನ್ಷಿಯಲಿ ತುಂಬ ಲಾಸಲ್ಲಿ ಇದ್ದೀನಿ ನಾನು ಅಂತ ಕೂಡ ಯೋಚನೆ ಮಾಡ್ತಾ ಇದ್ದೀರಾ. ನೆಗೆಟಿವಿಟಿನೂ ಕೂಡ ಒಂದು ಸ್ವಲ್ಪ ಆಗಿರುವಂಥದ್ದು ಇದೆ. ಮನಿ ವಿಚಾರವಾಗಿ, ದುಡ್ಡಿನ ವಿಚಾರವಾಗಿ ಎನರ್ಜಿ ಕೂಡ ನಿಮ್ಮ ಜೊತೆ ಇಲ್ಲದೆ ಇರ್ಬೋದು. ಲವ್ ಕೂಡ ನೀವು ನಿಮ್ಮ ಜೊತೆ ಇಲ್ಲದೆ ಇರುವಂಥದ್ದು. ತುಂಬ ಪ್ರಾಬ್ಲಮ್ಸ್ಗಳನ್ನು, ದುಡ್ಡಿನ ವಿಚಾರವಾಗಿ ಪ್ರಾಬ್ಲಮ್ಸ್ಗಳನ್ನು ಫೇಸ್ ಮಾಡ್ತಾ ಇದ್ದೀರಾ ಇಲ್ಲಿ. ತುಂಬ ಫೈನಾನ್ಷಿಯಲಿ ವಿಚಾರವಾಗಿ ಪ್ರಾಬ್ಲಮ್ಸ್ಗಳನ್ನು ಸಫರ್ ಮಾಡ್ತಾ ಇದ್ದೀರಾ ಅಂತ ಕೂಡ ಇದೆ. ಒಂದು ಆ್ಯಕ್ಷನನ್ನು ತಗೋಬೇಕು ಅಂತ ಅಂದ್ಕೊಂಡ್ರೂ ಕೂಡ ನೀವು ಅದರಿಂದ ಉಲ್ಟಾ ಆಗ್ತಾ ಇರುವಂಥದ್ದು.
ಅದು ಉಲ್ಟಾ ಆಗ್ತಿರುವಂಥದ್ದು. ನೀವೇನು ಆ್ಯಕ್ಷನ್ ತಗೋಬೇಕು ಅಂತ ಅಂದ್ಕೊಂಡಿದ್ದೀರಾ ಆ ಡಿಸಿಷನ್ಗಳೆಲ್ಲ ಉಲ್ಟಾ ಆಗ್ತಾ ಇರುವಂಥದ್ದು. ನೀವು ಯಾರಿಗೆ ಶೇರ್ ಮಾಡ್ತಾ ಇದ್ದೀರಾ ಅದೇ ಥರ ನೀವು ಎಕ್ಸ್ಪೆಕ್ಟ್ ಕೂಡ ಮಾಡ್ತಾ ಇರ್ಬೋದು. ಕೆಲವರು ನನಗೆ ಇದೇ ರೀತಿಯಾಗಿ ಫೈನಾನ್ಷಿಯಲಿ ಬರಬೇಕು, ನಾನು ಎಷ್ಟು ಕೊಟ್ಟಿದ್ದೀನಿ ನನಗೆ ಫೈನಾನ್ಷಿಯಲಿ ಅಷ್ಟೇ ವಾಪಸ್ ಬರಬೇಕು. ಏನೇ ವಿಚಾರದಲ್ಲೂ, ಒಂದು ಪ್ರೀತಿ ವಿಚಾರದಲ್ಲೂ ಅದೇ ಥರ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಕೆಲವರು. ಮತ್ತು ಒಂದು ಲವ್ ವಿಚಾರವಾಗಿ, ಫೈನಾನ್ಷಿಯಲಿ ವಿಚಾರವಾಗಿ ನಿಮ್ಮ ನಿಮ್ಮ ಎನರ್ಜಿ ಅವ್ರ ಜೊತೆ ಇರಲ್ಲ ಅಲ್ವಾ? ಸೇಮ್ ಒಂದೇ ಥರ ಬಾಂಡಿಂಗ್ ಇರಲ್ಲ. ನೀವೇನು ಎಕ್ಸ್ಪೆಕ್ಟ್ ಮಾಡ್ತೀರಾ ಅದೇ ಥರ ಇನ್ನೊಬ್ಬರು ಅದೇ ಥರ ರಿಪೀಟ್ ಮಾಡಬೇಕು ಅಂತ ಅಂದರೆ ಅದು ಮೋಸ್ಟ್ಲಿ ಪ್ರಾಬ್ಲಮ್ಸ್ ಆಗ್ಬೋದು ಅಂತ ಕೂಡ ಅನ್ನಿಸ್ತಿದೆ. ನೀವು ಅಂದ್ಕೊಂಡಿರೋದೇ ಥರನೇ ನಿಮಗೆ ಸಿಗಬೇಕು ಅಂದರೆ ತುಂಬ ಕಷ್ಟ ಇರುವಂಥದ್ದು ಇದೆ. ಒಂದು ಸ್ವಲ್ಪ ಕಷ್ಟನ ಪಡಬೇಕು ನೀವು ಅಂತಲೂ ಕೂಡ ಇದೆ. ಫೈನಾನ್ಷಿಯಲಿ ತುಂಬ ಲಾಸಲ್ಲಿ ಇರ್ಬೋದು. ಯಾರಿಂದನೂ ಕೂಡ ನಿಮಗೆ ದುಡ್ಡು ಫೈನಾನ್ಷಿಯಲಿ ಲಾಸನ್ನು ಕಂಡಿರುವಂಥದ್ದು, ಯಾರಿಗೋಸ್ಕರನೋ ನೀವು ದುಡ್ಡನ್ನು ಹಾಕಿರುವಂಥದ್ದು, ಆ ದುಡ್ಡು ನಿಮಗೆ ವಾಪಸ್ ಬರದೇ ಇರುವಂಥದ್ದು ಇದೆ. ಫೈನಾನ್ಷಿಯಲಿ ಕೂಡ ಯಾರೋ ಯಾರಿಗೋಸ್ಕರನೂ ಕೂಡ ನೀವು ಫೈನಾನ್ಷಿಯಲಿ ತುಂಬ ಡೌನಲ್ಲಿ ಇರ್ಬೋದು. ತುಂಬ ಖರ್ಚನ್ನು ಮಾಡಿರುವಂಥದ್ದು ಅವ್ರಿಗೋಸ್ಕರ ಯೋಚನೆ ಮಾಡಿ ನೀವು ನಿರ್ಧಾರಗಳನ್ನು ತಗೋತಾ ಇಲ್ಲ ಅಂತ ಕೂಡ ಇದೆ. ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೋಬೇಕಾಗಿದೆ ಅಂತಲೂ ಕೂಡ ಇದೆ. ಫೈನಾನ್ಷಿಯಲಿನೂ ಕೂಡ ತುಂಬಾ ಪ್ರಾಬ್ಲಮ್ಸ್ನ ಎದುರಿಸ್ತಾ ಇರ್ಬೋದು ನೀವು. ಗಣೇಶ ನಿಮಗೆ ಏನು ಸೊಲ್ಯೂಷನ್ನ ಕೊಡ್ತಾ ಹೋದ್ರು.
ಇಲ್ಲಿ ಯಾರೆಲ್ಲ ತುಂಬ ಕಷ್ಟಪಡ್ತಾ ಇದ್ದೀರಾ ಅಲ್ವಾ ಫೈನಾನ್ಷಿಯಲಿಯಾಗಿ, ಅವರಿಗೆ ಒಂದು ಒಳ್ಳೆ ಪ್ರತಿಫಲನೂ ಕೂಡ ಸಿಗುವಂಥದ್ದು ಇದೆ. ನೀವು ಕಷ್ಟಪಟ್ಟಿರುವುದಕ್ಕೆ ಫೈನಾನ್ಷಿಯಲಿ ಯಾರು ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇದ್ದೀರಾ ಅವ್ರಿಗೂ ಕೂಡ ಒಂದು ಏನಂತ ಅಂದರೆ ಒಂದು ಕಷ್ಟಪಟ್ಟಿರೋದಕ್ಕೆ ಒಂದು ಬೆಲೆ ಸಿಗುವಂಥದ್ದು ಸದ್ಯದಲ್ಲೇ ಬರುವಂಥದ್ದು ಇದೆ. ಮತ್ತು ಇನ್ನು ಪ್ರೀತಿ ವಿಚಾರಕ್ಕೆ ಬಂದರೆ ಒಂದು ಸೋಲ್ಮೇಟ್ ಎನರ್ಜಿ ಯಾರೆಲ್ಲ ಇದ್ದೀರಾ, ಸೋಲ್ಮೇಟ್ ಎನರ್ಜಿ ಯಾರೆಲ್ಲ ಇದ್ದೀರಾ ಅವರಿಗೆ ಒಂದು ಲವ್ ಸಿಗುವಂಥದ್ದು. ಈ ಮತ್ತು ಈ ಫೈನಾನ್ಷಿಯಲಿ ಯಾರಿಗೆಲ್ಲ ದುಡ್ಡನ್ನು ಕೊಟ್ಟಿದ್ದೀರಾ, ತುಂಬ ಒಂದು ಲವ್ ವಿಚಾರವಾಗಿಯೂ ಕೂಡ ತುಂಬ ದುಡ್ಡನ್ನು ಖರ್ಚು ಮಾಡಿರುವಂಥದ್ದು. ನೀವು ತುಂಬಾ ಅಂದರೆ ಪ್ರೀತಿಗೋಸ್ಕರನೂ ಕೂಡ ಎಕ್ಸ್ಪೆಕ್ಟ್ ಮಾಡಿರುವಂಥದ್ದು, ಫೈನಾನ್ಷಿಯಲಿ ಒಂದು ಮ್ಯಾರೇಜ್ ಆಗಿರೋದ್ರಿಂದನೂ ಕೂಡ ಫೈನಾನ್ಷಿಯಲಿ ನಿಮಗೆ ಲಾಸ್ ಆಗಿರುವಂಥದ್ದು ಇದೆ ಇದರಲ್ಲಿ. ಮತ್ತು ನೀವು ಹೇಳ್ತಾ ಇದ್ದಾರೆ, ನೀವು ಪ್ರೀತಿಯಿಂದನೇ ಯಾರಿಗೆ ದುಡ್ಡು ಕೊಟ್ಟಿದ್ದೀರಾ ಅವ್ರ ಹತ್ರ ನೀವು ಪ್ರೀತಿಯಿಂದನೇ ಇಸ್ಕೋಬೇಕಾಗಿದೆ. ಇಲ್ಲ ಅಂದರೆ ತುಂಬ ಪ್ರಾಬ್ಲಮ್ಸ್ಗಳಾಗುವಂಥದ್ದು ಇದೆ. ಇಲ್ಲಿ ಬಂದಿರುವಂಥ ಅವಕಾಶಗಳು ಕೂಡ ನಿಮಗೆ ಮಿಸ್ ಮಾ ಮಿಸ್ ಆಗ್ಬೋದು. ಪ್ರೀತಿಯಿಂದ ಇಸ್ಕೊಂಡಿದ್ದಲ್ಲಿ ನೀವು ತುಂಬ ಆ ದುಡ್ಡು ನಿಮಗೆ ವಾಪಸ್ ಬರೋ ಬರುವಂಥದ್ದು ಕೂಡ ಇಲ್ಲಿ ಇದೆ. ಮತ್ತು ಆಪರ್ಚುನಿಟಿಗಳು ಬಂದ್ರೂ ಕೂಡ ನೀವು ಸುಮ್ಮನೆ ಇದ್ದೀರಾ. ನೀವು ನಿಮ್ಮ ಲೈಫಿಗೆ ಏನು ಬೇಕು ಏನು ಬೇಡ ಅಂತಲೂ ಕೂಡ ಯೋಚನೆ ಮಾಡದೇ ಇರೋ ರೀತಿಯಲ್ಲಿ ಯಾವುದೋ ಒಂದೇ ಒಂದು ವಿಚಾರವಾಗಿ ನಿಮ್ಮ ಲೈಫಲ್ಲಿ ಎಷ್ಟೋ ಒಂದು ಎಷ್ಟೊಂದು ಆಪರ್ಚುನಿಟಿಗಳನ್ನ ಮಿಸ್ ಮಾಡ್ತಾ ಇದ್ದೀರಾ. ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ದೀರಾ, ನೀವು ಬರೀ ನೆಗೆಟಿವ್ ಆಗಿಯೇ ಯೋಚನೆ ಮಾಡ್ತಾ ಇದ್ದೀರಾ. ಅದರಿಂದ ಪ್ಲೀಸ್ ಹೊರಗಡೆ ಬನ್ನಿ ಅಂತಲೂ ಕೂಡ ಗಣೇಶ ಹೇಳ್ತಾ ಇದ್ದಾರೆ. ನಿಮಗೆ ಫೈನಾನ್ಷಿಯಲಿ ದುಡ್ಡು ಮಾಡಬೇಕು ಅಂತ ಯಾರೆಲ್ಲ ಅಂದ್ಕೊಂಡಿದ್ದೀರಾ, ದುಡ್ಡನ್ನು ಸೇವ್ ಮಾಡ್ತಾ ಇದ್ದೀರಾ, ದುಡ್ಡನ್ನು ಸೇವ್ ಮಾಡಿ ಇಡ್ತಾ ಇದ್ದೀರಾ. ಮತ್ತು ನೀವು ಕೆಲವರು ಇಲ್ಲಿ ತುಂಬ ಮಹಾನ್ ಸಾಧಕರು ಕೂಡ ಇರುವಂಥದ್ದು, ಇಲ್ಲಿ ತುಂಬ ಬುದ್ಧಿವಂತರು ಇದ್ದೀರಾ ನೀವು. ತುಂಬ ಡ್ರೀಮ್ಗಳನ್ನು ಯಾರೆಲ್ಲ ಇಟ್ಕೊಂಡಿದ್ದೀರಾ ಅವರಿಂದನೂ ಕೂಡ ಒಂದು ಒಂದು ಏನೋ ಒಂದು ಟೈಮ್ ಬರಬೇಕಾಗಿದೆ. ನೀವು ಯಾವುದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ನಿಮ್ಮ ಡ್ರೀಮ್ ಬಗ್ಗೆ, ನೀವು ತುಂಬ ಬುದ್ಧಿವಂತರಿರೋದ್ರಿಂದ ನಿಮಗೆ ಯೂನಿವರ್ಸ್ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ದುಡ್ಡು ಸೇವಿಂಗ್ ಮಾಡಿ ಏನೋ ಒಂದು ಡ್ರೀಮ್ನ, ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸ್ಕೋಬೇಕು ಅನ್ನೋದಕ್ಕೋಸ್ಕರ ಕೂಡ ಯೋಚನೆ ಮಾಡ್ತಾ ಇದ್ದೀರಾ ಅಲ್ವಾ ನೀವು. ಆ ಆ ಡ್ರೀಮ್ ನನಸಾಗೋದ್ರಲ್ಲಿ ಇದೆ. ನೀವು ತುಂಬ ಇಂಟೆಲಿಜೆಂಟ್ ಇರೋದ್ರಿಂದ ಅದನ್ನು ನೀವು ನಿಮ್ಮ ಕನಸುಗಳನ್ನು ನೀವು ಪೂರೈಸ್ ಪೂರೈಸ್ಕೊಳ್ತೀರಾ ಅಂತ ಕೂಡ ಇದೆ. ಥರ್ಡ್ ಪಾರ್ಟಿ ವಿಚಾರವಾಗಿ ಯಾರೆಲ್ಲ ತುಂಬ ಯೋಚನೆ ಮಾಡ್ತಾ ಇದ್ದೀರಾ, ಥರ್ಡ್ ಪಾರ್ಟಿಯಿಂದ ಪ್ರಾಬ್ಲಮ್ಸ್ ಆಗ್ತಾ ಇರೋವಂಥವ್ರು, ಥರ್ಡ್ ಪಾರ್ಟಿಯಿಂದ ತುಂಬ ನೋವಾಗಿರುವಂಥವ್ರು, ಮತ್ತು ಕೆಲವರು ಥರ್ಡ್ ಪಾರ್ಟಿ ಸೆಲೆಬ್ರೇಟ್ ಕೂಡ ಮಾಡ್ತಾ ಇದ್ದೀರಾ. ಏನೋ ಒಂದು ಪ್ರಾಜೆಕ್ಟ್ಗೆ ಕೈ ಹಾಕಬೇಕು ಅಂತ ಅಂದ್ಕೊಂಡಿದ್ದೀರಾ, ತುಂಬ ಬುದ್ಧಿವಂತಿಕೆಯಿಂದ ಪ್ರಾಜೆಕ್ಟ್ ಕೂಡ ಕೈ ಹಾಕಬೇಕು, ನಾನು ಏನೋ ಒಂದು ಅಚೀವ್ ಮಾಡಬೇಕು, ಕೆಲಸನ ಮಾಡಬೇಕು, ಒಂದು ಪಾರ್ಟಿ ಅಂದರೆ ರಿಲೇಷನ್ಶಿಪ್ ಅಂದರೆ ನೀವು ಏನೋ ಒಂದು ಅಚೀವ್ ಮಾಡಬೇಕು ಅಂತ ಕೂಡ ಅಂದ್ಕೊಂಡಿರ್ಬೋದು. ಟೀಮ್ ವರ್ಕ್ ಆಗಿ ಕೆಲಸ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿರುವಂಥದ್ದು ಇದೆ. ಈ ಥರ್ಡ್ ಪಾರ್ಟಿ ವಿಚಾರವಾಗಿ ಯಾರು ಯೋಚನೆ ಮಾಡ್ತಾ ಇದ್ದೀರಾ, ಗಣೇಶನಿಂದ ನಿಮಗೆ ಏನು ಸಂದೇಶ ಇದೆ ಅಂತ ಅಂದರೆ ಅದು ಸಡನ್ನಾಗಿ ಚೇಂಜ್ ಆಗುವಂಥದ್ದು ಇದೆ. ನಿಮ್ಮ ಜೀವನಕ್ಕೆ ಏನಾದರೂ ಆಗುವಂಥದ್ದು, ಈಗ ಯಾರು ಯಾವ ಜಾಗದಲ್ಲಿ ಇದ್ದೀರಾ ಅದರಿಂದ ಉಲ್ಟಾ ಆಗುವಂಥದ್ದು ಥರ್ಡ್ ಪಾರ್ಟಿ ವಿಚಾರವಾಗಿ. ನೀವು ನಮಗೆ ಇದು ಪರ್ಫೆಕ್ಟ್ ಆಗಿದೆ ಅಂತ ಯೋಚನೆ ಮಾಡ್ತಾ ಇರ್ಬೋದು, ಬಟ್ ಅದು ಸಡನ್ನಾಗಿ ಚೇಂಜ್ ಆಗುವಂಥದ್ದು ಇದೆ, ಚೇಂಜಸ್ ಆಗ್ತಾ ಇದೆ. ನಿಮಗೆ ಇಷ್ಟ ಆಗೋ ರೀತಿಯಲ್ಲಿ ನಿಮ್ಮ ಥರ್ಡ್ ಪಾರ್ಟಿ ವಿಚಾರದಲ್ಲಿ ಮುಂದೆ ಹೋಗುವಂಥದ್ದು, ಪಾಸಿಟಿವ್ ಆಗಿ ನಡೆಯುವಂಥದ್ದು, ಪಾಸಿಟಿವ್ ಆಗಿ ಎಕ್ಸ್ಪೆಕ್ಟ್ ಮಾಡಿರ್ತೀರ ಅಲ್ವಾ, ಒಂದು ಆ ಥರ ಚೇಂಜ್ ಆಗುವಂಥದ್ದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಲವ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ನಮ್ಮ ಪ್ರೀತಿ ನಿಜವಾಗಿರುವಂಥ ಪ್ರೀತಿನ, ನಮ್ಮ ಪಾರ್ಟ್ನರ್ಶಿಪ್, ನಾವು ಮದುವೆ ಆಗಿರುವಂಥವ್ರು ನಮಗೆ ಪರ್ಫೆಕ್ಟ್ ಆಗಿದ್ದಾರ ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಸೋಲ್ಮೇಟ್ ಇರೋದ್ರಿಂದ ನೀವು ಪರ್ಫೆಕ್ಟ್ ಆಗಿರುವಂಥವ್ರು ಕೂಡ ಅಂತ ಇಲ್ಲಿ ಬಂದಿದೆ. ಒಂದು ಸ್ವಲ್ಪ ಆಪರ್ಚುನಿಟಿಗಳು ಬಂದಾಗ ದಯವಿಟ್ಟು ನಿಮ್ಮ ಲೈಫ್ ಬಗ್ಗೆ ಯೋಚನೆ ಮಾಡಿ, ದುಡ್ಡನ್ನು ಸೇವ್ ಮಾಡಿ ಅಂತ ಕೂಡ ಹೇಳ್ತಾ ಇರುವಂಥದ್ದು. ಮತ್ತು ಏನು ಗೈಡೆನ್ಸ್ನ ಗಣೇಶ ನಿಮಗೆ ಫೈನಲ್ ಆಗಿ ಏನು ಗೈಡೆನ್ಸ್ನ ಕೊಡ್ತಾ ಇದ್ದಾರೆ ಅಂತ, ಸಾರಿ ಬಿಡ್ತಾನೆ ಇಲ್ಲ, ಒಂದು ನಿಮಿಷ. ಫೈನಲ್ ಆಗಿ ನಿಮಗೆ ಏನು ಗೈಡೆನ್ಸ್ನ ಕೊಡ್ತಾ ಇದ್ದಾರೆ ಅಂದರೆ, ನೀವು ತುಂಬ ಪ್ರೊಟೆಕ್ಷನಲ್ಲಿ ಇದ್ದೀರಾ. ಫೈನಲ್ ಆಗಿ ನಿಮಗೆ ಗಣೇಶ್ ಅವರು ಏನು ಸಂದೇಶನ ಕೊಡ್ತಾ ಇದ್ದಾರೆ ಅಂದರೆ ತುಂಬ ಚೆನ್ನಾಗಿ ಇದೆ ನೋಡಿ ನೀವೇನೆ. ತುಂಬ ಪ್ರೊಟೆಕ್ಷನಲ್ಲಿ ನೀವು ಇದ್ದೀರಾ. ತುಂಬ ಅಂದರೆ ನೀವು ನಿಮ್ಮ ನಿಮ್ಮನ್ನು ತುಂಬಾ ನೀವು ರೆಸ್ಪೆಕ್ಟ್ ಮಾಡುವಂಥವ್ರು, ತುಂಬ ಸಕ್ಸಸ್ಸನ್ನು ಕಾಣಬೇಕು ಅಂತ ಅಂದ್ಕೊಂಡಿರುವಂಥವ್ರು, ತುಂಬ ಆಪರ್ಚುನಿಟಿಗಳಿಗೋಸ್ಕರ ಕಾಯ್ತಾ ಇರ್ಬೋದು. ನಿಮ್ಮ ಏನು ಪ್ರಾಬ್ಲಮ್ ಆಪರ್ಚುನಿಟಿ ಎಲ್ಲ ಕಾಯ್ತಾ ಇದ್ದೀರಾ, ಅದು ಒಂದು ಒಳ್ಳೆ ಮೂಮೆಂಟ್ ಬರ್ತಾ ಇದೆ ನಿಮಗೆ. ತುಂಬ ಪ್ರೊಟೆಕ್ಷನಲ್ಲಿ ನೀವು ಇದ್ದೀರಾ ಅಂತ ಕೂಡ ಬಂದಿದೆ. ನೀವು ಪ್ರೊಟೆಕ್ಷನಲ್ಲಿ ಇರೋದ್ರಿಂದ ತುಂಬಾ ನೆಗೆಟಿವ್ ಆಗಿ ಯೋಚನೆ ಮಾಡಬೇಡಿ, ನಿಮ್ಮನ್ನು ನೀವು ಸ್ಟಕ್ ಮಾಡ್ಕೋಬೇಡಿ. ನೆಗೆಟಿವ್ ಆಗಿ ಯೋಚನೆ ಮಾಡೋದು, ಕೆಲಸಗಳನ್ನು ಮಾಡೋದು, ಅದ್ರ ಕಡೆನೇ ಮುಂದೆ ಹೋಗುವಂಥದ್ದು, ಮೂ ಮೈಂಡನ್ನು ಆಫ್ ಮಾಡ್ಕೊಳ್ಳುವಂಥದ್ದು. ಅಂದರೆ ನೀವು ಏನೂ ಮಾಡೋದಕ್ಕೇ ಬಿಡ್ತಾ ಇಲ್ಲ, ಮುಂದೆ ಹೋಗಬೇಕು ಬೇಡವೋ ಅನ್ನೋದನ್ನು ಯೋಚನೆ ಮಾಡ್ತಾ ಇಲ್ಲ. ನೀವು ತುಂಬ ಸ್ಟಕ್ ಅಲ್ಲಿ ಇದ್ದೀರಾ, ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀರಾ, ಇದು ಆಗುತ್ತೋ ಆಗಲ್ವೋ ಅನ್ನೋದ್ರ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ. ಅದರಲ್ಲೇ ಜೀವನನ ಕಳೀತಾ ಇರುವಂಥದ್ದು. ನಂದು ಇಷ್ಟಕ್ಕೆ ಮುಗ್ದೋಗ್ಬಿಡುತ್ತೆ ಅನ್ನೋದು ನಿಮ್ಮ ಜೀವನ ಆಗಿರುವಂಥದ್ದು, ನಿಮ್ಮ ಲೈಫಲ್ಲಿ ಆಗಿರುವಂಥದ್ದು. ಒನ್ ಒನ್ ಟೈಮು ಕೂಡ ನೀವು ಬರೀ ಇಂಥ ನೆಗೆಟಿವ್ ಥಾಟ್ಗಳನ್ನೇ ಯೋಚನೆ ಮಾಡ್ತಾ ಇದ್ದೀರಾ. ದಯವಿಟ್ಟು ಅದರಿಂದನೂ ಕೂಡ ಹೊರಗಡೆ ಬನ್ನಿ. ನಿಮಗೆ ನೀವು ನಂಬಿರುವಂಥ ದೇವರು ನಿಮ್ಮ ನಿಮ್ಮ ಜೊತೆಗೆ ಯಾವಾಗಲೂ ಇರ್ತಾರೆ ಅಂತ ಗಣೇಶ ನಿಮಗೆ ಒಂದು ಒಳ್ಳೆ ಗುಡ್ ನ್ಯೂಸ್ ಹೇಳ್ತಾ ಇದ್ದಾರೆ. ನೀವು ನಂಬಿರುವಂಥ ದೇವರು ನಿಮ್ಮ ಜೊತೆ ಇರ್ತಾರೆ, ನೀವು ನಂಬಿರುವಂಥ ಗುರುಗಳು ನಿಮ್ಮ ಜೊತೆ ಇದ್ದಾರೆ. ಯೋಚನೆನ ಮಾಡಬೇಡಿ. ಎಷ್ಟು ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದಾರೆ. ಕೆಲವ್ರಿಗೆ ಮನೆ ದೇವ್ರಿಗೆ ಹೋಗಿ ಬನ್ನಿ ಅಂತಲೂ ಕೂಡ ಇದೆ, ನೀವು ನಂಬಿರುವಂಥ ಗುರುಗಳ ಸನ್ನಿಧಾನಕ್ಕೂ ಕೂಡ ಹೋಗಿ ಬನ್ನಿ ಅಂತ ಇದೆ. ದಯವಿಟ್ಟು ಅದ್ರ ಕಡೆನೂ ಯೋಚನೆ ಮಾಡಿ. ಫಸ್ಟು ಮನೆ ದೇವರಿಗೆ ಹೋಗಿ ಬನ್ನಿ, ಮತ್ತು ನೀವು ನಂಬಿರುವಂಥ ಗುರುಗಳ ದರ್ಶನನೂ ಕೂಡ ನೀವು ಮಾಡ್ಕೊಳ್ಳಿ. ಅವರಿಂದ ನೀವು ಏನು ಪ್ರಾಬ್ಲಮ್ಸ್ಗಳ ಯೋಚನೆ ಮಾಡ್ತಾ ಇದ್ದೀರಾ ಅದಕ್ಕೆ ಒಂದೊಳ್ಳೆ ಸೊಲ್ಯೂಷನ್ ಕೂಡ ಸಿಗ್ತಾ ಇದೆ ಅಂತ ಗೈಡೆನ್ಸ್ ಕೊಡ್ತಾ ಇದ್ದಾರೆ ಗಣೇಶ. ದಯವಿಟ್ಟು ಹೋಗಿ ಬನ್ನಿ, ಇದಕ್ಕೆಲ್ಲ ಒಂದು ಒಳ್ಳೆ ಸೊಲ್ಯೂಷನ್ ನಿಮಗೆ ಸಜೆಷನ್ ಸಿಗ್ತಾ ಇದೆ ಅಂತ ಕೂಡ ಗಣೇಶ ನನಗೆ ಸಾರಿ ನಮಗೆ ಹೇಳ್ತಾ ಇದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಗಣೇಶ ಒಳ್ಳೇದು ಮಾಡಲಿ, ನಿಮ್ಮ ವಿಘ್ನಗಳೆಲ್ಲ ಕಂಪ್ಲೀಟ್ ಆಗಲಿ, ಕಂಪ್ಲೀಟಾಗಿ ಹೋಗಲಿ ಅಂತ ಕೇಳ್ಕೊತಾ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.